Hello guys, ನಾನು ನಿಮ್ಮ ಕನ್ನಡತಿ from Singapore. Welcome back to our YouTube channel. Hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಹಾಂ, ಬೆಳಗ್ಗೆ ಎದ್ದು ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಗಾಯ್ಸ್. ಸಿಂಗಾಪುರಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಹುಡ್ಕೊಂಡು. ಆ್ಯಕ್ಚುಲಿ ಸಿಂಗಾಪುರಲ್ಲಿ ದೇವಸ್ಥಾನ ಇಲ್ಲ ಅಂತಲ್ಲ, ತುಂಬ ದೇವಸ್ಥಾನಗಳಿದ್ದಾವೆ. ಸೊ ನಂಗೆ ತುಂಬ ಏನೋ ಬ್ಯಾಡ್ ಡ್ರೀಮ್ಸ್ ಮತ್ತು ಅನ್ಕಂಫರ್ಟಬಲ್ ಫೀಲ್ ಆಗ್ತಿತ್ತು ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಒನ್ ವೀಕಿಂದ ಅಂದ್ಕೊಂಡು ಅಂದ್ಕೊಂಡು ಫೈನಲಿ ಇವತ್ತು ಹೋಗಿದ್ದೀನಿ. ಬನ್ನಿ ತೋರಿಸ್ತೀನಿ ಟೆಂಪಲ್ ಹೇಗಿದೆ. ಆ್ಯಕ್ಚುಲಿ ನನಗೆ ಆಂಜನೇಯ ಟೆಂಪಲ್ಗೆ ಹೋಗಬೇಕು ಅಂತ ತುಂಬ, ನಮ್ಮ ಆಂಜನೇಯನ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದು ತುಂಬ ದೂರ ಇರೋದ್ರಿಂದ ಹತ್ತಿರದಲ್ಲೇ ಇರೋ ಟೆಂಪಲ್ಗೆ ಹೋಗಿದ್ವಿ, ಮುರುಗನ್ ಟೆಂಪಲ್ಗೆ. Let see, I show you the temple guys. ಇದೇ temple guys, Arulmigu Murugan temple in Singapore Jurong East. ಒಳಗೆ ಎಂಟ್ರಿ ಆಗೋಣ ಬನ್ನಿ, ಕಾಲು ತೊಳ್ಕೊಂಡು ಎಂಟ್ರಿ ಆಗೋಣ. ಹಾಗೆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಬನ್ನಿ ಗಾಯ್ಸ್, ಎಲ್ಲರೂ ದೇವ್ರಿಗೆ ಕೈ ಮುಕ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲರೂ ತಮಿಳಿಯನ್ಸ್ ಇದ್ದಾರೆ ಅಂದ್ಕೊತೀನಿ. ಪೂಜೆ ಕೂಡ ಚೆನ್ನಾಗಾಯಿತು ಗಾಯ್ಸ್. ನೋಡಿ ಅಲ್ಲಿ ಪ್ರತಿ ಸಾರಿನೂ ಪೂಜೆ ಮಾಡಿ ನಾನು ನಿಮಗೆ ಫುಲ್ ದೇವಸ್ಥಾನ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಸಿಂಗಾಪುರಲ್ಲಿ ಈ ಥರ ದೇವಸ್ಥಾನ ಇರುತ್ತೆ ಅಂತ ಮೇ ಬಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಬಟ್ ತುಂಬ ಚೆನ್ನಾಗಿದೆ. ಹಂಗೆ ಕೈಗೆ ಒಂದು ತಾಯ್ತ ಕೂಡ ಕಟ್ಸ್ಕೊಂಡೆ ಗೈಸ್, ಸ್ವಲ್ಪ ಹೆದರ್ಕೊಬಿಟ್ಟಿದ್ದೆ ಅಂತ.
Actually ದೇವಸ್ಥಾನ ತುಂಬ ಚೆನ್ನಾಗಿತ್ತು ಗಾಯ್ಸ್, ಕ್ಲೀನ್ ಆ್ಯಂಡ್ ನೀಟಾಗಿತ್ತು. ಮತ್ತು ಎಲ್ಲ ಒಂದೊಂದು ದೇವಸ್ಥಾನ ದೇವ್ರದ್ದು ಹತ್ರನೂ ಪೂಜಾರಿಗಳಿದ್ರು, ಅವ್ರು ಪೂಜೆ ಮಾಡಿ ತಾಯ್ತ ಏನಾದರೂ ಬೇಕಂದರೆ ತಾಯ್ತ ಕೊಟ್ಟಿಲ್ಲ, ದಾರ ಕೊಟ್ಟರು. ಮತ್ತು ಇನ್ನೊಂದೇನೆಂದರೆ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ದೇವ್ರ ಕಳೆ ಎದ್ದು ಕಾಣುತ್ತೆ. ಆ್ಯಕ್ಚುಲಿ ಫೈನಲಿ ನಾನು ಆಂಜನೇಯನ ನೋಡೋಕ್ಕಾಗಿಲ್ವಲ್ಲಪ್ಪ ಅಂತ ಬೇಜಾರು ಮಾಡ್ಕೊತಾ ಇದ್ದೆ. ಹಂಗೂ ಫೈನಲಿ ಆಂಜನೇಯ ನನ್ನ ಕಣ್ಣಿಗೆ ಬಿದ್ದುಬಿಟ್ರು. ಆಂಜನೇಯ ನೋಡಿದ ತಕ್ಷಣ ಫುಲ್ ಖುಷಿ ಆಗಿಬಿಟ್ಟು ಮತ್ತು ನಮ್ಮ Boss ಹತ್ರ ಮಾತಾಡೋದಿತ್ತು, ಸ್ವಲ್ಪ ಸ್ವಲ್ಪ ಮಾತಾಡಿಕೊಂಡು ಟೆಂಪಲಿಂದ ಹೊರಗೆ ಬಂದೆ. ದೇವಸ್ಥಾನ ಮುಗಿಸ್ಕೊಂಡು ಹೊಟ್ಟೆ ಹಸಿತಾಯಿತು. ಸೊ ಬೆಳಗಿನ ಟಿಫನ್ನ ಹೋಟೆಲಲ್ಲಿ ಮಾಡಿಕೊಂಡು ಹೊರ್ಗಡೆ ಬಂದ್ವಿ ಗಾಯ್ಸ್. ಆಮೇಲೆ ಇನ್ನೇನಿದೆ, ಇವತ್ತು ಸಂಡೇ, ಕಾಲೇಜ್ ಇಲ್ಲ, ಏನೂ ಇಲ್ಲ, ಪ್ಲ್ಯಾನ್ ಏನೋ ಗೊತ್ತಿಲ್ಲ ವೀಕೆಂಡ್. ಸೊ ಮನೆಗೆ ಹೋದೆ guys. Thank you for watching. I love you, keep supporting. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ this channel.